ಗೋಪುರದಲ್ಲಿ ಗೋಪುರದ ಮಹಡಿಯಲ್ಲಿ ಗೂಡು ಕಟ್ಟಿದ ಗುಬ್ಬಚ್ಚಿಯೊಂದು ಮಸೀದಿಯ ಬಾವಿಯ ನೀರನ್ನು ಕುಡಿಯುತ್ತಿತ್ತು. ಮಸೀದಿ, ಮಂದಿರ, ಚರ್ಚಿನ ಹೆಸರಲ್ಲಿ ನಾವು ಕಚ್ಚಾಡುತ್ತಿದ್ದೇವೆ. ಆದರೆ ಅದೇ ಪ್ರಾಣಿ ಪಕ್ಷಿಗಳು ಇದು ಕೋಮು ಬಣ್ಣವನ್ನು ಬರೆಯದೆ ಒಂದಾಗಿ ಇದ್ದಾರೆ ಎಂಬ ಮಾತನ್ನು ಒಬ್ಬ ಕವಿಯು ಬರೆಯುತ್ತಾನೆ. ಹೌದು ಪ್ರಿಯರೇ, ನಾವೆಲ್ಲರೂ ಬೇರೆ ಬೇರೆ ಧರ್ಮದವರು ಇಲ್ಲಿ ಒಂದಾಗಿದ್ದೇವೆ. ಈ ನಮ್ಮ ಮೊದಲನೇ ಮಾತಾಡಿದ ನಮ್ಮ ಸ್ಪೀಕರ್ ಹೇಳಿದ್ರು, ನಾವು ಇವತ್ತು ಈ ಒಂದು ಪರಿಸ್ಥಿತಿಗೆ ಬಂದಿದ್ದೇವೆ, ಅದಕ್ಕೆ ಕಾರಣ ಅವರೇ ಈಗ ಹೇಳಿದರು. ಒಬ್ಬ ಪೊಲಿಟಿಷಿಯನ್ ಆಗಿ ಕಳ್ಳರು ಬಂದು ಆ ದನವನ್ನು ಕೊಂಡೋಗಲು ನೋಡಿದರು. ಆಗ ರೈತನಿಗೆ ಎಚ್ಚರಿಕೆವಾಯಿತು ರಾತ್ರಿ ಹೊತ್ತಿನಲ್ಲಿ.
My dear friends, brother and sisters, wish you a very, very happy Christmas. Almighty Allah brings you good opportunity, good health and wealth. Church ಚರ್ಚಲ್ಲಿ ನಾವು ಬರ್ಡ್ಸ್ ಸಮಾಜ ಸೇವಕ ಸಂಸ್ಥಾ, ಈ ಸಂಸ್ಥೆಯ ವತಿಯಿಂದ ಇವತ್ತು ಹಮ್ಮಿಕೊಂಡಿರುವಂತಹ ಸೌಹಾರ್ದ ಕ್ರಿಸ್ಮಸ್ ಸೌಹಾರ್ದ ಕ್ರಿಸ್ಮಸ್ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ನಮಗೆ ಇಲ್ಲಿ ಅತಿಥಿಯಾಗಿ ನಮಗೆ ಕರೆ ನೀಡಿದ್ದರು, ಆಮಂತ್ರಿಸಿದ್ರು. ಎಲ್ಲ ಆಯೋಜಕರನ್ನು ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಇವತ್ತು ಎಲ್ಲ ಜನಾಂಗಕ್ಕೆ, ಹಿಂದೂ, ಮುಸ್ಲಿಂ, ಕ್ರಿಸ್ತ, ಸಿಖ್ ಸಮುದಾಯ, ಎಲ್ಲ ಬೌದ್ಧ ಸಮುದಾಯಕ್ಕೆ ನಾನು ಒಂದು ಸಂದೇಶ ನಾವು ನೀಡ್ತಾ ಇದ್ದೀನಿ. ಯೇಸು ಮಸಿ ಏನು ಅವ್ರು ಈಸಾ ಮಸಿ ಇದ್ದಾರೆ, ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ವರ್ಷಗಳು ಕಳ್ಕೊಂಡು ಬಂದ ಬರ್ತಾ ಇದೆ. ಅವತ್ತಿಂದ ಇವತ್ತುವರೆಗೂ ಕ್ರೈಸ್ತ ಸಮುದಾಯದ ಸಾವಿರಾರು ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು ಮತ್ತು ಅನೇಕ ಸೇವಾಶ್ರಮಗಳು, ಅನಾಥಾಶ್ರಮಗಳು ಅದರೆಲ್ಲ ಸೇವೆ ಸಲ್ಲಿಸ್ಕೊಂಡು ನಿರಂತರವಾಗಿ ಬಂದು ಬರುತ್ತಿದ್ದಾರೆ. ಯಾವತ್ತು ಡೆಲಿವರಿ ಹಾಸ್ಪಿಟ್ಲ್ ಇರಲಿ, ಹೆರಿಗೆ ಆಸ್ಪತ್ರೆ ಇರಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿರಲಿ, ವಿದ್ಯೆ ಯಾರು ತಾತ ಮುತ್ತಾತಗಳು ತಾತ ಮುತ್ತಾತಗಳು ಕೂಡ ಅದೇ ಕ್ರೈಸ್ತ ಸಮುದಾಯದ ಸಂಸ್ಥೆಯಲ್ಲಿ ಮತ್ತು ನಮ್ಮ ಯಾರ್ಯಾರು ರಾಜಕೀಯದವರಿದ್ದಾರೆ, ರಾಜಕೀಯ ನಾಯಕರುಗಳ ತಾತ ಮುತ್ತಾತ ಅವರು ಕೂಡ ಇಂತಹ ಕ್ರೈಸ್ತ ಸಮುದಾಯದ ವಿದ್ಯಾ ಸಂಸ್ಥೆಗಳಲ್ಲಿ ಅವರು ಏನು ವಿದ್ಯೆ ಪಡಿಸಿದ್ದಾರೆ, ಪಡಿಸ್ಕೊಂಡು ಉನ್ನತ ಸ್ಥಾನಮಾನ ಪಡಿಸಿದ್ರು. ಆಸ್ಪತ್ರೆಗಳಾಗಲಿ, ವಿದ್ಯಾಸಂಸ್ಥೆಗಳಾಗಲಿ, ಚರ್ಚುಗಳಾಗಲಿ, ಅಂಥದ್ರಲ್ಲಿ ಯಾವತ್ತೂ ಎಂದಿಗೂ ಮತಾಂತ ಮಾಡೋದು ಅಥವಾ ಒಂದು ಧರ್ಮದಿಂದ ಬೇರೆ ಧರ್ಮಕ್ಕೆ ಕನ್ವರ್ಟ್ ಮಾಡೋದು, ಬದಲಿಸೋದು ಇಂತಹ ಕಾರ್ಯನೂ ಕೂಡ ನಡೆದಿಲ್ಲ. ಎಲ್ಲರೂ ಅವರು ಸದು ಸದುಪಯೋಗಾಗಿ ಸದುಪಯೋಗವನ್ನು ಪಡಿಸ್ಕೊಂಡಿದ್ದಾರೆ. ಯಾವುದು ಈ ಎಲ್ಲ ಕ್ರೈಸ್ತ ಸಮುದಾಯದ ಸೇವಾಶ್ರಮಗಳಿಂದ, ವಿದ್ಯಾಸಂಸ್ಥೆಗಳಿಂದ, ದೊಡ್ಡ ದೊಡ್ಡ ಲೀಡರ್ಗಳು, ದೊಡ್ಡ ದೊಡ್ಡ ಪಂಡಿತರ ಮಕ್ಕಳು, ದೊಡ್ಡ ದೊಡ್ಡ ಮೌಲ್ವಿ ಸಾಹೇಬರುಗಳ ಮಕ್ಕಳು ಎಲ್ಲರೂ ಇದು ನಿಮ್ಮ ಸಂಟ್ ಜೋಸಫ್ ಕಾಲೇಜ್ ಇರ್ಬೋದು ಮತ್ತು ಬಾಲ್ಡ್ವಿನ್ ಇರ್ಬೋದು, ಬಿಷಪ್ ಕಾಟನ್ ಇರ್ಬೋದು, ಇನ್ನೂ ಅನೇಕ ಹೆಸರುಗಳಿದೆ, ಯುರೋಪಿಯನ್ ಸಂಟ್ ಜೋಸಫು, ಇಂಥ ಸಂತ್ ಥಾಮಸ್ ಎಲ್ಲ ಇಂತಹ ಸ ವಿದ್ಯಾ ಕೇಂದ್ರಗಳಲ್ಲಿ ಎಲ್ಲ ಅವರು ವಿದ್ಯಾ ಕಲಿಸಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. K S officer, I A S officer. ಅವ್ರಿಗೆ ಯಾವತ್ತೂ ನಿನ್ನ ಧರ್ಮ ಬಿಟ್ಟು ನೀನು ಕ್ರೈಸ್ತ ಸಮುದಾಯಕ್ಕೆ ಸೇರುವಂಥ ಯಾವತ್ತೂ ಎಂದಿಗೂ ಕರೆ ನೀಡಿಲ್ಲ. ಈ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ಒಂದು ಸಂವಿಧಾನ ಸಂವಿಧಾನಾತ್ಮಕ ಒಂದು ಹಕ್ಕಿದೆ, ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ. ಅವರವರು ಧರ್ಮದ ಅನುಸಾರವಾಗಿ ಅವರು ಸ್ವತಂತ್ರವಾಗಿ ಬಾಳಿ ಬದುಕಬಹುದು. ಮುಂಬರುವ ಕ್ರಿಸ್ಮಸ್ ಹಬ್ಬದ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೆ ಆರ್ ಪುರಂ ಕ್ಷೇತ್ರದ ಹೊರಮಾವು ವಾರ್ಡಲ್ಲಿದ್ದೀವಿ. ಇವತ್ತು ನಮ್ಮ ಕೆನಾನ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಬ್ರದರ್ ದಿವ್ಯನಾಥನ್ ಅವರ ಸಮ್ಮುಖದಲ್ಲಿ ಮತ್ತು ಅವರ ಆರ್ಗನೈಸೇಷನಲ್ಲಿ ಈ ಎನ್ ಜಿ ಒದಲ್ಲಿ ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಮೇಲಾಗಿ Brothers Integrated Rural Development Society, the Sacred Heart Brothers Bangalore ಅಂತ ಒಂದು ಆರ್ಗನೈಸೇಷನ್ ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮಗೆಲ್ಲ ತುಂಬ ಸಂತೋಷಕರವಾದ ವಿಷಯ. ಆಮೇಲೆ ಇಲ್ಲಿ ಒಂದು ಸೌಹಾರ್ದ ಕ್ರಿಸ್ಮಸ್ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಮ್ಮ ಮೌಲ್ವಿ ಸಾಹೇಬರು, ಸುಫಿ ಅಲಿಬಾ ಫಿರೋಜ್ ಪಾಷಾ, ಮತ್ತು ಫಾದರ್ ಸುನೀಲ್, ಮತ್ತು ನಮ್ಮ ಬ್ರದರ್ ಹಿಂದೂ ಬ್ರದರ್ಸ್ ಆದಂಥ ಜೇಮ್ಸ್ ಅಲ್ಲ, ನಮ್ಮ ಹಿಂದೂ ಸತ್ಯನಾರಾಯಣು, ಇನ್ನೂ ಅವರ ವೈಫು, ಇನ್ನೂ ಸುಮಾರು ಜನ ಹಿಂದೂ ಜನಗಳೆಲ್ಲ ಸೇರಿ ಈ ಕ್ರಿಸ್ಮಸ್ ಹಬ್ಬವನ್ನು ಮುಸ್ಲಿಮು, ಕ್ರಿಶ್ಚಿಯನ್ನು, ಹಿಂದೂ ಎಲ್ಲ ಜನಾಂಗದವರು ಸೇರಿ ನಾವಿವತ್ತು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ ಈ ಅನಾಥ ಈ ಅನಾಥ ಮಕ್ಕಳ ಜೊತೆ. ಅದೊಂದು ನಮಗೆ ಒಂದು ತುಂಬ ಕುತೂಹಲ ಕುತೂಹಲವಾದ ವಿಷಯ ಆಗಿತ್ತು ಮತ್ತು ತುಂಬ ನವನೀತವಾಗಿತ್ತು. ಇಂತಾಗಿ ಅದನ್ನು ಬಿಟ್ಟು ಇವತ್ತು ಸಮಾಜದಲ್ಲಿ ನಡೀತಾ ಇರೋ ಈ ಪೊಲಿಟಿಕಲ್ ಅರಿನಾ ಏನಿದೆ ಅಂದರೆ, for example, we Christians, there is a constitutional right which we or any citizen of India should follow. If he is a religious person, if he is a normal person, he has the right to profess, right to practice and right to propagate any religion. ಅವ್ರು ಯಾವ ಯಾವ ರಿಲಿಜನ್ ಆಗಿರಲಿ, ಯಾವ ಧರ್ಮದ ಧರ್ಮದಾಗಿರಲಿ, ಅದೇನು ಇಲ್ಲಿ ಬರೋದಿಲ್ಲ. ನಿಮ್ಗೆ ಏನು ಬೇಕೋ ನೀವು ಆಯ್ಕೆ ಮಾಡ್ಕೊಬೋದು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆವಾಗಲೇ ಕಾನ್ಸ್ಟಿಟ್ಯೂಷನ್ ಬರೆಯುವಾಗಲೇ ಬರೆದಿಕ್ಕಿದ. Organisations like I N O, international organisations, W H O ಮತ್ತು ಬೇರೆ ಸಾರ್ಕ್ ಇಂಥ ಹಲವು ಹಲವಾರು ದೇಶಗಳು ನೀವು ಮಾಡ್ತಾ ಇರೋ ವಿಷಯಗಳನ್ನ ನೋಡಿ ಖಂಡಿಸಿದ್ದಾರೆ. Very shortly Pope is going to come and meet Mister Modi.